ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮೊದಲನೇದಾಗಿ ತುಂಬ ದಿನ ಆಯಿತು ವ್ಲಾಗ್ನ ಮಾಡಿರಲಿಲ್ಲ. ಸೊ ಫೈನಲ್ ಇವತ್ತು ಯುಗಾದಿ ಹಬ್ಬ, ಯಾಕೆ ಒಂದು ವ್ಲಾಗ್ ಮಾಡಬಾರ್ದು, ತುಂಬ ದಿನ ಆಯಿತು ಅಂತೇಳಿ ನಾನು ಕೂಡ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಮೊದ್ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷದ ಆರಂಭ ಎಲ್ಲರೂ ಬದುಕಲು ಹೊಸ ಹರುಷ ಮತ್ತು ಹೊಸ ಆರ ಏನಂತಾರೆ ಆರಂಭ ಅನ್ನೋದನ್ನ ತರಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಸಿಂಪಲಾಗಿ ಒಂದು ಟಾಪ್ನ ಹಾಕ್ಕೊಂಡಿದ್ದೀನಿ, ನೀವೆಲ್ಲರೂ ನೋಡಿರ್ತೀರ ಅನ್ಕೊತೀನಿ. ನನಗೆ ಇವಾಗ ಇತ್ತೀಚೆಗೆ ಯಾವುದೇ ಡ್ರೆಸ್ ಕೂಡ ಆಗ್ತಾಯಿಲ್ಲ, ತೊಗೋಬೇಕು ಅಂದ್ಕೊತಿದ್ದೀನಿ. ಬಟ್ ಏನಂದರೆ ಮತ್ತೆ ಅದನ್ನು ತೊಗೊಂಡು ಮತ್ತೆ ಒಂದು ಸ್ವಲ್ಪ ದಿವಸಕ್ಕೆ ಮತ್ತೆ ಅದು ಆಗಲ್ಲ ಅಂದರೆ ಅದೊಂದು ಯೋಚನೆ ಮಾಡಿಕೊಂಡು ನಾನು ಸುಮ್ಮನೆ ಇದ್ದೀನಿ. ಇವಾಗ ಸ್ವಲ್ಪ ಆರ್ಡರ್ನ ಹಾಕೋಬೇಕು, ನೋಡೋಣ. ನೆಕ್ಸ್ಟ್ ವೀಕ್ ಬೇರೆ ಬೇರೆ ಕಡೆ ಹೋಗೋ ಪ್ಲ್ಯಾನ್ಸ್ ಎಲ್ಲ ಇದೆ, ನೋಡಬೇಕು. ಮಕ್ಕಳೆಲ್ಲ ಕೆಳಗಡೆ ಇದ್ದಾರೆ, ಎಣ್ಣೆ ಹಚ್ಚಿಸ್ಕೊಂಡು ಸ್ನಾನ ಮಾಡೋದಕ್ಕೆಲ್ಲ ಕಾಯ್ತಾ ಇದ್ದಾರೆ. ಇವಾಗ ನಂದು ಕೂಡ ಸ್ನಾನ ಎಲ್ಲ ಆಗಿ ಇವಾಗ ತಾನೇ ರೆಡಿ ಆಗಿದ್ದೀನಿ, ಕೆಳಗಡೆ ಹೋಗಬೇಕು. ಮಕ್ಕಳಿಗೆಲ್ಲ ಎಣ್ಣೆ ಹಚ್ತಾರೆ ನನ್ನ ಹಸ್ಬೆಂಡು, ಯಾಕಂದರೆ ನಾನು ತಾನೇ ಸ್ನಾನ ಎಲ್ಲ ಆಯಿತು, ನನ್ನ ಮಾತು ಕೇಳೋದು ಇಲ್ಲ ಅವರು, ಹಾಗಾಗಿ ಅವರು ಹಚ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಬನ್ನಿ ಹೋಗೋಣ, ಏನು ಮಾಡ್ತಿದ್ದಾರೆ ಎಲ್ಲರೂ ಅಂತ ನೋಡೋಣ. ನಮ್ಮನೇಲಿ ಇವತ್ತು ಹೇಗಿರುತ್ತೆ ಯುಗಾದಿ ಹಬ್ಬದ ಸೆಲೆಬ್ರೇಷನ್ಸು ಅಂತ ಹೇಳಿ ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ನಿಮ್ಗೆ ಏನಾದರೂ ಈ ವ್ಲಾಗ್ ಸ್ವಲ್ಪ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಹರ್ಷಿ ಕನ್ನಡ ವ್ಲಾಗ್ಗೆ ಸಬ್ಸ್ಕ್ರೈಬ್ ಆಗಿ. ಬೆಳಗ್ಗೆನೇ ರೂಮೆಲ್ಲ ಕ್ಲೀನ್ ಆಯಿತು, ಇವಾಗ ಕೆಳಗಡೆ ಹೋಗೋದೊಂದೇ ಬಾಕಿ. ಇದೊಂದು ಸ್ವಲ್ಪ ಬಾಕ್ಸ್ ಒಂದು ಎತ್ತಿಡಬೇಕು. ಬಾಲ್ಕನಿ ಎಲ್ಲ ಕ್ಲೀನ್ ಮಾಡಿ ಆಗಿದೆ. ಏನೇ ಕ್ಲೀನ್ ಆದರೂ ಬಾಲ್ಕನಿ ಗಲೀಜು ಆಗೇ ಆಗುತ್ತೆ, ಯಾಕಂದರೆ ಸ್ವಲ್ಪ ಧೂಳು ಬರುತ್ತೆ. ಹಾಗಾಗಿ ಕೆಲವೊಂದು ಬಟ್ಟೆ ಒಗೆಯೋಕ್ಕೆಲ್ಲ ತೊಗೊಂಡೋಗ್ಬೇಕು. ಈ ಪ್ರೊಟೆಕ್ಟರ್ ಎಲ್ಲ ಅಂದರೆ ಬೆಡ್ ಸ್ಪ್ರೆಡ್ ಪ್ರೊಟೆಕ್ಟರ್ ಇರುತ್ತಲ್ಲ, ಇಲ್ಲಿ ಬೆಡ್ ಸ್ಪ್ರೆಡ್ ತೆಗ್ದಿರೋ ಅಂಥದ್ದನ್ನೆಲ್ಲ ಇಲ್ಲೇ ಇಟ್ಟಿದ್ದೀನಿ. ಇವಾಗೆಲ್ಲ ತೊಗೊಂಡು ಹೋಗಿ ಮಕ್ಕಳಿಗೆ ಎಣ್ಣೆ ಹಚ್ಚಿಸೋಣ ಅಂತ ಹೇಳಿ ಇಲ್ಲಿ ನಾನೊಂದು ಬಟ್ಲಿಗೆ ಎಣ್ಣೆ ಹಾಕ್ಕೊಂಡು ರೆಡಿ ಮಾಡ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತಲ್ವ, ಮೈಗೆ ಕೂಡ ತಂಪಂತ ಹೇಳ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಹಾಗೆ ಬೇವಿನ ಸೊಪ್ಪು ಕೂಡ ಹಾಕ್ಕೊತಿದ್ದೀನಿ. ನನ್ನ ಮಗ ಕರ್ಬೇವಿನ ಸೊಪ್ಪು ಹಾಕಮ್ಮ ಅಂತ ಹೇಳಿ ಹಠ ಮಾಡ್ತಿದ್ದ. ಅಯ್ಯೋ ಇವಾಗ ಅಷ್ಟೆಲ್ಲ ಪೇಷನ್ಸ್ ಇಲ್ಲ, ಇನ್ನೊಂದು ದಿವಸ ಬೇಕಾದ್ರೆ ಹಚ್ಚಿ ಕೊಡ್ತೀನಿ ಅದೆಲ್ಲ ಹಾಕಿ ಅಂತ ಹೇಳಿದೆ. ಅದಾದಮೇಲೆ ಸುಮ್ಮನೆ ಆದ. ಇನ್ನು ಅವರಿಬ್ಬರು ಅಂತೂ ಬೆಳಗ್ಗೆಯಿಂದನೇ ನಿಂತ್ಕೊಬಿಟ್ಟಿದ್ರು ಎಣ್ಣೆ ಹಚ್ಚಿಸ್ಕೊಂಡು ಸ್ನಾನ ಮಾಡೋದಕ್ಕೆ ಅಂತ ಹೇಳಿ. ನನ್ನ ಹಸ್ಬೆಂಡ್ ಅವರಿಬ್ಬರಿಗೂ ಎಣ್ಣೆ ಹಚ್ಚಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ಬಿಟ್ಟಿದ್ರು. ಆದ್ರೂ ಅವ್ರು ಹೇಳಿದ ಮಾತೇ ಕೇಳ್ತಿರ್ಲಿಲ್ಲ, ಒಳಗಡೆ ಹೊರಗಡೆ ಎಲ್ಲ ಓಡಾಡ್ತಾಯಿದ್ರು. ಹಾಗೆ ನಾನಿಲ್ಲಿ ಮ ಇದೇ ಹಿಟ್ಟೆಲ್ಲ ಕಲಿಸ್ತಾ ಇದ್ದೀನಿ. ಕಣ್ಕ ರೆಡಿ ಮಾಡಿಟ್ಟರೆ ಸ್ವಲ್ಪ ನೆನ್ಕೊಂಡ್ರೆ ಹೋಳಿಗೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಅಂತೇಳಿ ಸ್ವಲ್ಪ ಬೇಗನೆ ನೆನೆಸಿಟ್ಟಿದ್ದೀನಿ. ಅದಾದಮೇಲೆ ನಾನು ಕೂಡ ಸಾಂಬಾರು ಮಾಡಬೇಕಾಗಿತ್ತು, ಹೋಳಿಗೆ ಸಾಂಬಾರು. ಯಾಕಂದರೆ ಬೇಳೆ ಕಟ್ಟಿತ್ತಲ್ಲ, ಅದರಿಂದನೇ ನಾವು ಯಾವಾಗಲೂ ಹೋಳಿಗೆ ಸಾಂಬಾರು ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಬಾಣಲೆಗೆ ನಾನಿಲ್ಲಿ ಒಂದು ಸ್ಪೂನಷ್ಟು ನಾನು ಜೀರಿಗೆ ತೊಗೊಂಡಿದ್ದೀನಿ. ನಿಮಗೆ ಕ್ವಾಂಟಿಟಿ ಬೇಳೆಕಟ್ಟು ಜಾಸ್ತಿ ಇದ್ದರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿ ತೊಗೋಬೋದು. ಅದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮೆಂತೆ, ಹಾಗೆ ಉದ್ದಿನಬೇಳೆ, ಸ್ವಲ್ಪ ಕಾಳು ಮೆಣಸು, ಹಾಗೆ ಚಕ್ಕೆ, ಲವಂಗ ಅದನ್ನೆಲ್ಲ ಹಾಕಿಬಿಟ್ಟು ಡ್ರೈ ರೋಸ್ಟ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಫ್ಲೇಮ್ನ ಸಣ್ಣಕ್ಕೆ ಇಟ್ಕೊಳ್ಳಿ, ಯಾಕಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಇದು ಸ್ವಲ್ಪ ಸ್ವಲ್ಪ ಐಟಮ್ಸ್ ಇರೋದ್ರಿಂದ. ಹಾಗಾಗಿ ಅದಕ್ಕೆ ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ ಮತ್ತೆ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ನಿಮ್ಗೆ ಏನಾದರೂ ಬೇಳೆಕಟ್ಟು ಜಾಸ್ತಿ ಇತ್ತು ಅಂದರೆ ನೀವು ನಾನಿಲ್ಲಿ ಅರ್ಧ ಅರ್ಧ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ, ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ತೊಗೊಳ್ಳಿ ಅಷ್ಟೇ. ಅದಕ್ಕೆ ನಾನಿಲ್ಲಿ ಚಕ್ಕೆ, ಲವಂಗ, ಹಾಗೆ ಈರುಳ್ಳಿ, ಕೊತ್ತಂಬರಿ, ಹಾಗೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಕಾಯಿ ತುರಿನ ಹಾಕ್ತಾಯಿದ್ದೀನಿ. ಇನ್ನು ಮಿಕ್ಸಿ ಜಾರ್ಗೆ ನಾನಿಲ್ಲಿ ಸ್ವಲ್ಪ ಖಾರದ ಪುಡಿ ಮತ್ತು ಧನಿಯಾದ ಪುಡಿ, ಅಂದರೆ ಯಾರು ಸಾಂಬಾರು ಪುಡಿನ ಯೂಸ್ ಮಾಡಬೇಡಿ. ಸಾಂಬಾರು ಪುಡಿ ಅಂದರೆ ಬೇಳೆ ಸಾಂಬಾರಿಗೆ ಯೂಸ್ ಮಾಡ್ತಾರಲ್ಲ, ಆ ಸಾಂಬಾರು ಪುಡಿ ಯಾರು ಇದಕ್ಕೆ ಹಾಕೋಕೆ ಹೋಗಬೇಡಿ, ಯಾಕಂದರೆ ಅದು ಹಾಕಿದ್ರೇ ಬೇರೆ ಫ್ಲೇವರ್ ಬರುತ್ತೆ. ಇನ್ನು ಧನಿಯಾ ಪುಡಿ ಎಲ್ಲ ಹಾಕ್ಕೊಂಡ್ಮೇಲೆ ನಾನೇನು ಫ್ರೈ ಮಾಡಿಟ್ಕೊಂಡಿದ್ನಲ್ಲ ಮಸಾಲ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆ ಮಸಾಲ ಐಟಮ್ಸ್ ಎಲ್ಲ ತಣ್ಣಗಾದ್ಮೇಲೆ ರುಬ್ಬೋಣ ಅಂತೇಳಿ ಹೋದರೆ ಕರೆಂಟೇ ಇರಲಿಲ್ಲ. ಇದೇನಪ್ಪ ಪಜೀತಿ ಅಂದ್ಕೊಂಡು, ಯಾಕಂದರೆ ಇದೊಂದು ಸಾಂಬಾರು ಕೆಲಸ ಮುಗಿದ್ರೆ ಒಗ್ಗರಣೆ ಹಾಕಿಬಿಟ್ಟು ಬೇರೆ ಎಲ್ಲ ಕೆಲಸ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ನೋಡ್ತಾ ಇದ್ರೆ ಕರೆಂಟ್ ಇರಲಿಲ್ಲ. ಅಷ್ಟರಲ್ಲಿ ಬೇರೆ ಕೆಲಸ ಮಾಡ್ಕೊಳ್ಳೋಷ್ಟು ಕರೆಂಟ್ ಕೂಡ ಬಂತು. ಇನ್ನು ನಾನಿಲ್ಲಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಎಣ್ಣೆ ಕಾದಾದಮೇಲೆ ಸ್ವಲ್ಪ ಸಾಸಿವೆ ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ, ನಿಮಗೆ ಬ್ಯಾಡಗಿ ಮೆಣಸಿನ್ಕಾಯಿ ಅಂತಲ್ಲ, ಯಾವ ಮೆಣಸಿನ್ಕಾಯಿ ಇದೆಯೋ ಒಣಮೆಣ್ಸಿನ್ಕಾಯಿ ಒಟ್ಟಿನಲ್ಲಿ ಅದನ್ನು ಹಾಕ್ಕೋಬೋದು. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಹಾಗೆ ಕರ್ಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಚೆನ್ನಾಗಿ ಕಂದಿಸ್ಬೇಕು ಎಣ್ಣೆಲಿ, ಒಂದು ಸ್ವಲ್ಪ ಗೋಲ್ಡನ್ ಫ್ರೈ ಬರೋ ತನಕ. ನೀವು ಇದಕ್ಕೆ ಟೊಮೊಟೊ ಕೂಡ ಹಾಕ್ಕೋಬೋದು. ನಾನು ಟೊಮೊಟೊ ಹಾಕಿರಲಿಲ್ಲ, ನಾನು ಒಂದು ರುಬ್ಬಕ್ಕೆ ಹಾಕಿದ್ದೆ. ನೀವು ಬೇಕಿದ್ರೆ ಒಗ್ಗರಣೆಗೂ ಕೂಡ ಟೊಮೊಟೊ ಹಾಕ್ಕೋಬೋದು. ಹಾಗೆ ರುಬ್ಬಿರೋ ಮಸಾಲೆನೆಲ್ಲ ಹಾಕಿಬಿಟ್ಟು ಹಾಗೆ ಅದರಲ್ಲಿ ಮಿಕ್ಸಿಲಿ ಏನಿದೆಯಲ್ಲ ಆ ನೀರನ್ನೆಲ್ಲ ಚೆನ್ನಾಗಿ ಕುಲ್ಕಿ ಹಾಕಿ ಒಂದು ಸ್ವಲ್ಪ ಹೊತ್ತು, ಒಂದು ಐದು ನಿಮಿಷನೂ ಬೇಡ, ಒಂದು ಎರಡು ನಿಮಿಷ ಸಾಕು. ಅದೆಲ್ಲ ಚೆನ್ನಾಗಿ ಹಸಿ ವಾಸನೆ ಹೋದ್ರೇ ಚೆನ್ನಾಗಿರುತ್ತೆ. ಅದಾದಮೇಲೆ ಬೇಳೆಕಟ್ಟು ಕೂಡ ನಾನು ಹಾಕ್ತಾಯಿದ್ದೀನಿ. ನನ್ನ ಹತ್ರ ಸ್ವಲ್ಪ ಅಷ್ಟೇ, ಒಂದು ಲೋಟದಷ್ಟು ಅಷ್ಟೇ ನನ್ನ ಹತ್ರ ಬೇಳೆ ಕಟ್ಟಿತ್ತು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ. ಹಾಗೆಯೇ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಹುಣ್ಸೆಹಣ್ಣು ರಸನೂ ಕೂಡ ಹಾಕ್ತಾಯಿದ್ದೀನಿ. ಹಾಗೆಯೇ ನಿಮಗೆ ಸ್ವಲ್ಪ ಬೇಕು ಅಂದರೆ ಬೆಲ್ಲ ಕೂಡ ಹಾಕ್ಕೋಬೋದು, ಬೇಡ ಅಂದರೂ ಕೂಡ ಸ್ಕಿಪ್ ಮಾಡ್ಬೋದು. ನಾನು ಬೆಲ್ಲ ಕೂಡ ಹಾಕಿದ್ದೀನಿ. ಅದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕಿ ಒಂದೆರಡು ಕುದಿ ಬರೆಯೋ ತನಕ ಕುದಿಸೋದಕ್ಕೆ ಬಿಟ್ಟಿದ್ದೆ. ಅದಾದಮೇಲೆ ನನ್ನ ಹಸ್ಬೆಂಡಿಗೆ ತಿಂಡಿ ಹಾಕೊಡೋಣ ಅಂತೇಳಿ ದೋಸೆನ ಮಾಡ್ತಾಯಿದ್ದೀನಿ. ಅವ್ರು ಅಷ್ಟರಲ್ಲಿ ಮಗುಗೆ ಸ್ನಾನ ಎಲ್ಲ ಮಾಡಿಸಿ ಬಂದಿದ್ದರು. ಇನ್ನು ಅವರಿಗೆಲ್ಲ ತಿಂಡಿ ಹಾಕೊಟ್ಬಿಟ್ಟು ನಾನು ಕೂಡ ತಿಂಡಿ ಎಲ್ಲ ತಿಂದ್ಕೊಂಡು ನೆಕ್ಸ್ಟ್ ದಿನ ಹೋಳಿಗೆ ಬೇರೆ ಮಾಡಬೇಕಾಗಿತ್ತು. ಹೋಳಿಗೆ ಪೇಪರ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಹೋಳಿಗೆ ತಟ್ಟಬೇಕು, ಅಂದರೆ ದೇವರಿಗೆ ಎಡೆ ಇಡೋದಕ್ಕೆ. ಅದಾದಮೇಲೆ ಕೋಸಂಬರಿಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಅದು ಜಸ್ಟ್ ಏನಂದರೆ ಹೆಸರು ಬೇಳೆ ತಂದಿದ ತಕ್ಷಣ ಮಿಕ್ಸ್ ಮಾಡೋದಷ್ಟೇ. ಅದಾದಮೇಲೆ ಸಾಂಬಾರು ಕೂಡ ಆಗಿದೆ.
ಚಿತ್ರಾನ್ನ ಏನು ಮಾಡೋಕ್ಕೋಗಲ್ಲ, ಅಮ್ಮ ಬಂದು ಪಾಯಸ ಮಾಡ್ತಾರೆ. ಅಷ್ಟರೊಳಗಡೆ ದೇವ್ರ ಪೂಜೆ ಮುಗಿಸ್ಕೊಂಡು ಬಂದು ಅವ್ರು ಪಾಯಸ ಮಾಡ್ತಾರೆ. ಇನ್ನು ಮಧ್ಯಾಹ್ನದ ಊಟಕ್ಕಲ್ವ, ಇನ್ನು ಹನ್ನೊಂದು ಗಂಟೆ ಅಷ್ಟೇ. ಹಾಗಾಗಿ ಇನ್ನು ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳೋಣ. ಫಸ್ಟು ಹೋಳಿಗೆ ಮಾಡಿಬಿಡ್ತೀನಿ, ಯಾಕಂದರೆ ಪೂಜೆಗೆ ಇಡಬೇಕಲ್ವ. ಹಾಗಾಗಿ ಫಸ್ಟ್ ಟೈಮು ತಟ್ಟುತ್ತಾ ಇರೋದು ಹೋಳಿಗೆ, ನೋಡೋಣ ಹೇಗೆ ಬರುತ್ತೆ ಅಂತೇಳಿ. ನೀಟಾಗಿ ರೌಂಡ್ ಶೇಪ್ ಬಂದಿದೆ ಅನ್ಕೊತೀನಿ, ಗೊತ್ತಿಲ್ಲ ಹೆಂಗೆ ಬರುತ್ತೆ ಹೋಳಿಗೆ ಅಂತ. ನಾನಿಲ್ಲಿ ಒಂದು ಐಡಿಯಾದ ಮೇಲೆ ಹೋಳಿಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಹೋಳಿಗೆ ತಟ್ಟೋದಕ್ಕೆ ನನಗಿದು ಫಸ್ಟ್ ಟೈಮು, ಅಂದರೆ ಒಂದು ಸತಿ ಯಾವಾಗೋ ಮಾಡಿದೆ ಅಷ್ಟೇ, ಬಿಟ್ಟರೆ ನಾನು ಯಾವಾಗಲೂ ಏನು ಹೋಳಿಗೆ ಎಲ್ಲ ತಟ್ಟೋದಿಲ್ಲ. ಅಂದರೆ ಅಮ್ಮನೇ ಮಾಡ್ತಿದ್ರು. ಅಂದರೆ ಇಲ್ಲಿ ಕಡಿಮೆ ನಾವು ಸ್ವಲ್ಪ ಹೋಳಿಗೆ ಮಾಡೋದು, ಮಾಡ್ತೀವಿ ಇಲ್ಲ ಅಂತಲ್ಲ. ಆದರೆ ನಮ್ಮ ಅಮ್ಮನ ಮನೆಯಲ್ಲಿ ಪ್ರತಿಯೊಂದು ಹಬ್ಬಕ್ಕೂ ಹೋಳಿಗೆನೇ ಇರಲೇಬೇಕು ನಮ್ಮ ಅಪ್ಪ ಮತ್ತು ನಮ್ಮ ತಮ್ಮನಿಗೆ. ಇಲ್ಲ ಅಂದರೆ ನಮ್ಮ ಅಮ್ಮನಿಗೆ ಬೈತಾ ಇರ್ತಾರೆ ಹೋಳಿಗೆ ಮಾಡಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ನಮ್ಮಮ್ಮ ಮಿಸ್ ಮಾಡಿದೆ ಹೋಳಿಗೆನೇ ಮಾಡಿಬಿಟ್ಟು, ಅಂದರೆ ಅವರು ದ ದೇವರಿಗೂ ಕೂಡ ನೈವೇದ್ಯ ಇಡ್ತಾರೆ. ಹಾಗಾಗಿ ಅವರು ಪ್ರತಿ ಹಬ್ಬಕ್ಕೂ ಹೋಳಿಗೆ ಮಾಡ್ತಾರೆ. ಆ ಟೈಮಲ್ಲಿ ನಾನು ನೋಡ್ಕೊಂಡಿದ್ದೆ ನಮ್ಮಮ್ಮ ಯಾವ ಯಾವ ಥರ ಟ್ರಿಕ್ಸ್ ಯೂಸ್ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಹಾಗೆಯೇ ನಾನು ಯೂಸ್ ಮಾಡ್ತಿರೋದು ಅದು ಹೋಳಿಗೆ ಪೇಪರು. ನಾನು ದಿನ ದೊಡ್ಡಕ್ಕಿತ್ತು, ನಾನೇ ಕಟ್ ಮಾಡ್ಕೊಂಡೆ ರೌಂಡಕ್ಕಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಹೇಳಿ. ಅದು ನೋಡಿದ್ರೆ ಸ್ವಲ್ಪ ಸಣ್ಣದಾಯಿತು. ಬಟ್ ಹೋಳಿಗೆ ಮ ತಟ್ಟಿದ್ದು ಕೂಡ ತುಂಬ ಚೆನ್ನಾಗಿ ಬಂತು. ಅದರ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಹರಿದೋಗ್ತಿತ್ತು. ಸರಿ ನೆಕ್ಸ್ಟ್ ಟೈಮ್ ಸರಿ ಹೋಗುತ್ತಲ್ಲ ಬಿಡು, ಇಷ್ಟಾದರೂ ಬಂದಿದೆಯಾ ಅಂದ್ಕೊಂಡು ಮಾಡಿದೆ. ಇನ್ನು ಹೋಳಿಗೆ ಎಲ್ಲ ರೆಡಿ ಆದಮೇಲೆ ದೇವ್ರಿಗೂ ಕೂಡ ಅದೇ ಟೈಮಲ್ಲಿ, ಅಂದರೆ ಪೂಜೆ ಮಾಡೋದು ಸ್ವಲ್ಪ ಲೇಟ್ ಆಯ್ತಲ್ಲ ಅಂತ ಹೇಳಿಬಿಟ್ಟು ಅಷ್ಟರೊಳಗಡೆ ಹೋಳಿಗೆನ ಮುಗಿಸ್ಕೊಂಡ್ರೆ ಕರೆಕ್ಟ್ ಆಗುತ್ತೆ ಅಂತೇಳಿ ಸ್ವಲ್ಪ ಬೇಗನೆ ಮಾಡಿದೆ.
ಫಸ್ಟ್ ಟೈಮ್ ಮಾಡಿದ್ದು, ಪರವಾಗಿಲ್ಲ, ಒಂದು ತಕ್ಕ ಮಟ್ಟಿಗೆ ಬಂದಿದೆ. ಒಂದು ಸ್ವಲ್ಪ ಮಾತ್ರ ಮಧ್ಯದಲ್ಲಿ ಹರ್ಕೊಂಡಿದೆ ಅಷ್ಟೆ.
ಸ್ಟಾರ್ಟಿಂಗು ಸ್ವಲ್ಪ ಮಾಡಿದೆ, ಯಾಕಂದರೆ ಫಸ್ಟು ದೇವ್ರಿಗೆ ನೈವೇದ್ಯ ಇಡೋದಕ್ಕೆ ಬೇಕಿತ್ತಲ್ಲ ಪೂಜೆ ಟೈಮಲ್ಲಿ ಅಂತ ಹೇಳಿ. ಇನ್ನು ದೇವ್ರ ಪೂಜೆ ಎಲ್ಲ ರೆಡಿ ಮಾಡಿದರು. ನಾನು ಕೂಡ ಹೋಗಿ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಹಾಗೆ ಕವನ್ ಕೈಯಲ್ಲೂ ಕೂಡ ಪೂಜೆ ಮಾಡಿಸ್ತಿದ್ದೀನಿ ನಾನು.
ಗುರುಬಲ
ತಿಂಡಿ ಒಳ್ಳೆ ಮಾತಾಡಿ, ನಮ್ಮಜ್ಜಿ ಕೆಟ್ಟ ಮಾತಾಡುತ್ತೆ.
ಅದೇ ರೀತಿಯಲ್ಲಿ ರೈಸ್ ಮತ್ತು
ಅಡ್ಡ ಬರಬೇಡ್ರಿ, ಸ್ವಲ್ಪ ತಡೀರಿ.
ಅದರಲ್ಲೂ ಬಾಳೆಹಣ್ಣು ಇತ್ಯಾದಿ ಬೆಳೀತಕ್ಕಂಥ ರೈತರು ತೃಪ್ತಿದಾಯಕವಾದ ಜೀವನದ ಪ್ರಾರಂಭ ಇಲ್ಲಿ ಶುರುವಾಗಿರುತ್ತೆ.
ಹೋಳಿಗೆ ಚೆನ್ನಾಗಿ ಬಂದಿದ್ಯಾ?
ನೋಡಿ ಫ್ರೆಂಡ್ಸ್, ನಮ್ಮ ವೈಫು ನಮ್ಮಮ್ಮ ಇಷ್ಟು ವರ್ಷ ಕೆಲಸ ಮಾಡಿದ್ದಾರೆ, ಅವರೇ ನಿಂತ್ಕೊಂಡು ಮಾಡ್ತಾರೆ. ಏನು ನಾಲ್ಕೈದರಿಂದ ಒಂಬತ್ತು ಒಂದು ಐದು ಅವನ್ನು ಮಾಡ್ಬೋದು ಮೇ ಬಿ ಅಷ್ಟೇ. ಮಿಕ್ಕಿದೆಲ್ಲ ಫ್ರಿಜ್ಜಿಗೆ ಇಡಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಮೇಲ್ಗಡೆ ಕುತ್ಕೊಂಡು ಕೆಲಸ ಮಾಡ್ತಿರೋದು.
ನಾನು ಪ್ರೆಗ್ನೆಂಟು. ನನ್ನ ಮಗ ನೋಡಿ ಬರೀ ಈ ಥರ ಕಿತಾಪತಿ ಮಾಡೋದ್ರಲ್ಲೇ ಫೇಮಸ್ಸು. ಕವನ್, ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ? ಏನಕ್ಕೆ? ಹಾಂ, ಇಲ್ಲೊಂದು ಜ್ಯೂಸ್ ಬಾಟ್ಲ್ ಇಟ್ಕೊಂಡಿದ್ದಾನೆ. ಬರೀ ಇಂಥ ಕಿತಾಪತಿ ಕೆಲಸನೇ ಮಾಡೋದು, ಬೇಡದೇ ಇರೋದು. ನೋಡಿ ಅಲ್ಲಿ ಗ್ಯಾಸ್ ವೇಸ್ಟ್ ಮಾಡ್ತಾನೆ ಈ ಕಡೆ.
ಇಂಥ ನಾವು ಹೇಳದ್ಮೇಲೆ.
ಅಶಿತಕ ಸಾಕ, ಅಶಿತಕ ಸಾಕ.
ಇವಾಗ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಇವಾಗ ಇಲ್ಲಿ ಲೇಔಟ್ ಹತ್ರ ಬಂದಿದ್ದೀವಿ. ಹಾಗೆ ವಾಕಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ಯಾಕಂದರೆ ಸ್ವಲ್ಪ ಶೆಕೆ ಶೆಕೆ ಅನ್ನಿಸ್ತಿತ್ತು, ನಂಗೆ ಒಂಥರ ಹಿಂಸೆ ಆಗ್ತಾಯಿತ್ತು. ಅದಕ್ಕೆ ಸರಿನಾ ಬಾ ಹೋಗಿ ಬರೋಣ ಅಂತೇಳಿ ನನ್ನ ಹಸ್ಬೆಂಡ್ ಕರ್ಕೊಬಂದರು. ನನ್ನ ಮಗ ಕೂಡ ಬಂದಿದ್ದಾನೆ. ಹಾಗೆ ನಮ್ಮ ಮನೇಲಿ ಇರೋವಂಥ ಕೂರಿ ಕೂಡ ಬಂದಿದೆ. ಅದು ಹಿಂದೆ ಯಾರು ನನ್ನ ಹಸ್ಬೆಂಡ್ ಏನಾದರೂ ನಮ್ಗಿಂತ ನಮ್ಮ ಹಸ್ಬೆಂಡ್ ಏನಾದರೂ ಹೋಗ್ತಾ ಇದ್ರೆ, ಇಲ್ಲ ಗೇಟ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಹಿಂದಿಂದನೇ ಬರುತ್ತೆ. ಎಷ್ಟೇ ಅವಾಯ್ಡ್ ಮಾಡಿದ್ರು ತಡಿ ನಿಲ್ಲೋದೇ ಇಲ್ಲ ಅದು. ಅದಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಕರ್ಕೊಂಬಂದಿದ್ವಿ. ಇಲ್ಲಿ ನೋಡಿ, ಇವನು ಕಲ್ಲು ತಗೊಂಡು ಬೇಡದೇ ಇರೋ ಕೆಲಸನೇ ಮಾಡ್ತಾನೆ. ಈ ಅಪ್ಪ ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ಇಷ್ಟೋ ತನಕ ಓಡ್ತಾ ಕುತ್ಕೊಂಡಿದ್ದ. ಹಾಗೆ ಹಬ್ಬ ಎಲ್ಲ ಚೆನ್ನಾಗಾಯಿತು. ನಿಮ್ಮ ಮನೇಲೆಲ್ಲ ಹೇಗೆ ಮಾಡಿದ್ವಿ ಅಂತ ತಿಳಿಸಿ. ಹಾಗೆ ನಾವು ಕೂಡ ಒಂದು ರೌಂಡು ಹಬ್ಬದ ಊಟ ತಿಂದಾಯಿತು. ಹಾಗೆ ದೇವ್ರ ಪೂಜೆ ಕೂಡ ಮಾಡ್ಕೊಂಡು ಬಂದೆ. ನೋಡೋಣ ಇವಾಗೇನೋ ಚಂದ್ರ ಕಾಣುತ್ತಾ ಇಲ್ಲ ಗೊತ್ತಿಲ್ಲ. ನನ್ನ ಕುಂಕುಮ ಸೈಡಿಗೆ ಹೋಗ್ಬಿಟ್ಟಿದೆ. ಅಂದರೆ ನಾನು ನಾರ್ಮಲಾಗಿ ಕನ್ನಡಿ ಏನು ನೋಡ್ಕೊಂಡಿರ ಇಟ್ಕೊಳ್ಳಲ್ಲ, ರ್ಯಾಂಡಮಾಗಿ ಇಟ್ಕೊತೀನಿ ಅಷ್ಟೇ. ಇವಾಗ ಮತ್ತೆ ನಮ್ಮ ಅಮ್ಮನ ಮನೆಗೆ ಹೋಗಬೇಕು, ಅಲ್ಲಿ ಹಬ್ಬಕ್ಕೆ ಕರೆದಿದ್ದಾರೆ. ನೋಡಿ ಅಲ್ಲೋಗಿದ್ದಾನೆ ಅಷ್ಟೇ. ನಿಮಿಷ, ಹಾಂ ಅಲ್ಲೋಗಿದೆ, ಕಾಣಲ್ಲ. ಹ್ಞೂ ಅಲ್ಲಿದ್ದ ನೋಡಿ. ಎಷ್ಟೇ ಹೇಳಿದ ಮಾತು ಕೇಳೋದೇ ಇಲ್ಲ. ಈ ಮಕ್ಕಳುಗಳು ಒಂದು ಏಜ್ ಆಗೋ ತನಕ ಅವ್ರು ಏನು ಹೇಳಿದ್ರು ಕೇಳೋದೇ ಇಲ್ಲ. ನಂದು ಕೂದಲು ಸ್ವಲ್ಪ ಹಸಿದೆ, ಅದಕ್ಕೆ ನಾನು ಹಾಗೆ ಸ್ವಲ್ಪ ಬಿಟ್ಟಿದ್ದೀನಿ. ಅಂದರೆ ರಬ್ಬರ್ ಬ್ಯಾಂಡ್ ಹಾಕಿ. ಅಂದರೆ ನಾನು ಬೆಳಗ್ಗೆ ಸ್ನಾನ ಮಾಡಿದ ತಕ್ಷಣ ಫುಲ್ಲು ಟೈ ಮಾಡ್ಕೊಂಬಿಟ್ಟೆ. ಯಾಕಂದರೆ ಅಡುಗೆ ಮಾಡೋ ಟೈಮಲ್ಲಿ ಏನಾದರೂ ಕೂದಲು ಬೀಳುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಟೈ ಮಾಡ್ಕೊಂಡಿದ್ದೆ. ಅದಾದಮೇಲೆ ಅದು ಇದು ಕೆಲಸನೇ ಆಗೋಯ್ತು. ನನಗೂ ಕೂಡ ಕೂದಲು ಒಣಸ್ಕೊಳಕ್ಕೆ ಟೈಮ್ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಹಾಗೆ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡಿದ್ದೀನಿ. ಈ ಥರ ಸಂಜೆ ಟೈಮ್ ನಾವು ಇಲ್ಲಿ ಲೇಔಟಿಗೆ ಬರ್ತೀವಿ. ಅಂದರೆ ಯಾವಾಗಲೂ ಬರೋದಿಲ್ಲ, ಅಪರೂಪಕ್ಕೆ ವಾರದಲ್ಲಿ ಒಂದು ಸತಿನೋ ಅಥವಾ ಎರಡು ಸತಿನೋ ಬರ್ತೀವಿ. ಸಂಜೆ ಟೈಮ್ ಇಲ್ಲಿ ಬಂದು ವಾಕಿಂಗ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಈ ಲೇಔಟ್ ಬಂದು ನನ್ನ ಹಸ್ಬೆಂಡ್ ಅವ್ರ ಮಾವಂದನೆ, ಇದಿಷ್ಟು ಅವ್ರದೇ. ಈ ಕಡೆ ಸೈಡ್ ಇದೆ. ಇಲ್ಲಿ ಪಾರ್ಕ್ ಇದೆ. ಅಂದರೆ ಮಕ್ಳುಗಳಿಗೆ ಆಟ ಆಡೋದಕ್ಕೆ ಚೆನ್ನಾಗಿದೆ. ಆದರೆ ಇವ್ರು ಸೈಲೆಂಟಾಗಿ ಆಟ ಆಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಈ ಟಾರ್ ರೋಡ್ ಇರೋದ್ರಿಂದ ಏನಾದರೂ ಸ್ವಲ್ಪ ಓಡೋದಕ್ಕೆ ಏನಾದರೂ ಬಿದ್ದರೆ ಸ್ವಲ್ಪ ತೆರ್ಚೋದು ಆ ಥರ ಎಲ್ಲ ಆಗುತ್ತೆ. ಆದರೂ ಇವರು ಹೇಳಿದ ಮಾತು ಕೇಳೋದಿಲ್ಲ. ನೋಡೋಣ ಎಷ್ಟು ವರ್ಷ ತನಕ ಅವರಿಗೆ ಒಂದು ಸ್ವಲ್ಪ ದೊಡ್ಡವರಾದ್ಮೇಲೆ ಬುದ್ಧಿ ಬರುತ್ತೆ, ಅವರಿಗೊಂದು ಅರ್ಥ ಮಾಡ್ಕೊಳ್ಳೋ ಏಜ್ ದಾಟಿದ್ರೆ ಅವರಿಗೆ ಗೊತ್ತಾಗುತ್ತೆ ಅಂತೇಳಿ ನಾವು ಸುಮ್ಮನೆ ಆಗಿದ್ದೀವಿ. ತುಂಬ ಹಠ ಮಾಡಿದಾಗ ನಾವು ಕೂಡ ಮನೇಲಿ ಸ್ಟ್ರಿಕ್ಟ್ ಮಾಡ್ತಾ ಇರ್ತೀವಿ, ಬೈತಿರ್ತೀವಿ. ಆದರೆ ಏನು ಮಾಡೋಕ್ಕಾಗಲ್ಲ, ಮಕ್ಕಳೇ ಅಲ್ವಾ ಅಂತೇಳಿ ಸುಮ್ಮನೆ ಆಗ್ತೀವಿ. ಐದು ನಿಮಿಷ ಬೈದಿರ್ತೀವಿ, ಹತ್ತು ನಿಮಿಷ ಕೊರ್ಗಿ ಕೊರ್ಗಿ ಇಡ್ತೀವಿ ಅದನ್ನು, ಬೈದ್ವಲ್ಲ ಬೈದ್ವಲ್ಲ ಅಂತೇಳಿ.
ಇಲ್ಲೊಬ್ರು ಕೂತಿದ್ದಾರೆ ಅಲ್ಲಿ ನೋಡಿ. ಕವಾನ್.
ಟಾಟಾ ಗೋಸ್ಟ್ ನೋಡಿದ್ದ ಕರ್ಬಿಗೆ ಬರೋಣಲ್ಲ.
ಹ್ಞೂ ಇವಾಗ ನಾನು ನನ್ನ ಸೆಕೆಂಡ್ ಟ್ರೈಮಿಸ್ಟರಲ್ಲಿದ್ದೀನಿ. ಇವಾಗ ನನಗೆ ಫೈವ್ ಮಂತ್ ಕಂಪ್ಲೀಟ್ ಆಗೋದಕ್ಕೆ ಇನ್ನೊಂದು ವೀಕ್ ಇದೆ ಅಷ್ಟೇ. ಅದಾದಮೇಲೆ ಸಿಕ್ಸ್ತ್ ಮಂತು. ಎಷ್ಟು ಬೇಗ ಹೋಗ್ತಿದೆ ಅಂದರೆ ದಿನ. ನಮ್ಮ ಕವನ್ ಹುಟ್ಟೋ ಟೈಮಲ್ಲಿ ನಮಗೆ ಇಷ್ಟೊಂದೆಲ್ಲ ಕ್ಯೂರಿಯಾಸಿಟಿನೂ ಇರಲಿಲ್ಲ, ಏನೂ ಇರಲಿಲ್ಲ. ಅಂದರೆ ಮಗು ಬರುತ್ತೆ, ಇಷ್ಟು ತಿಂಗಳಾಯಿತು, ಇನ್ನು ಇಷ್ಟು ತಿಂಗಳಿದೆ, ಇನ್ನು ಇಶ್ ಮೂರು ತಿಂಗಳಿದೆ, ನಾಲ್ಕು ತಿಂಗಳಿದೆ ಅನ್ನೋ ಒಂದು ಆ ಥರ ಯೋಚನೆ ಕೂಡ ಬರ್ತಿರಲಿಲ್ಲ. ಈ ಪ್ರೆಗ್ನೆನ್ಸಿಲಿ ಮಾತ್ರ ಅಯ್ಯೋ ಇನ್ನೂ ನಾಲ್ಕು ತಿಂಗಳಿದೆ, ಇನ್ನು ಮೂರು ತಿಂಗಳಿದೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಜಾಸ್ತಿನೇ ಆಗ್ತಿದೆ. ನೋಡಬೇಕು, ಇನ್ನೇನು ಇನ್ನೊಂದು ವಾರದಲ್ಲಿ ನಂದು ಐದು ತಿಂಗಳು ಕಂಪ್ಲೀಟಾಗಿ ಆರು ತಿಂಗ್ಳಿಗೆ ಬೀಳುತ್ತೆ. ಇನ್ನು ಮಟರ್ನಿಟಿ ಶೂಟೆಲ್ಲ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೀನಿ, ಆದರೆ ಇನ್ನೂ ಪ್ಲ್ಯಾನ್ಸ್ ಇಲ್ಲ, ನೋಡಬೇಕು. ಯಾಕಂದರೆ ಇನ್ನೂ ಟೈಮ್ ಇದೆಯಲ್ಲ. ಆ್ಯಕ್ಚುಲಿ ನಾ ಮಟರ್ನಿಟಿ ಶೂಟ್ ಮಾಡಿಸ್ಬೇಕು ಅಂದರೆ ನೈನ್ ಮಂತ್ ಇದ್ದಾಗೇ ಚೆನ್ನಾಗಿ ಬೀಳೋದು. ನೋಡ್ಬೇಕು ಏನೇನಾಗುತ್ತೆ ಅಂತೇಳಿ. ಒಟ್ಟು ಪ್ಲ್ಯಾನ್ಸ್ ಎಲ್ಲ ಇದೆ, ಗೊತ್ತಿಲ್ಲ ಅದು ಹೆಂಗೆ ನಾವು ಅದನ್ನು ಎಕ್ಸಿಕ್ಯೂಟ್ ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ. ಹಾಂ ನೋಡಿ ನೋಡಿ ಅವರಿಬ್ರು ಅಲ್ಲಿ ಓಡಾಡ್ತಿದ್ರು. ಏಯ್ ಅಯ್ಯೋ, ನಮ್ಮ ಕುರಿ ನೋಡಿ ಅಲ್ಲಿ ನಾಯಿ ನೋಡ್ಸ್ಕೊಂಡು ಹೋಗ್ತಿದೆ. ನಮ್ಮ ಮನೇಲಿರೋ ಚಿನ್ನುಗೂ ಬಿಡಲ್ಲ ಇದು. ಏಯ್ ಬರೀ ಇಂಥ ಕೇಡಿ ನಾಡ. ಅಯ್ಯೋ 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 ಅಯ್ಯೋ, ಮತ್ತು ನನ್ನ ಹೊಟ್ಟೆಗೆ ತಿವ್ದ್ಯಾ? ಆ ನನ್ನ ಕಾಲಿಗೆ ಏಟಾಯ್ತಲ್ಲಿ. ಅಯ್ಯೋ ಅಯ್ಯೋ ಅಯ್ಯೋ, ಇದಕ್ಕೇನೋ ಇವತ್ತು ತುಂಬ ಖುಷಿ ಆಗ್ಬಿಟ್ಟಿದೆ ಇವತ್ತು. ಹ್ಞೂ ಅಯ್ಯೋ, ಆ ಕುರಿ ನೋಡೋಕೆ ಹೋಗ್ಬಿಟ್ಟು ನನ್ನ ಕಾಲಿಗೆ ಚುಚ್ಕೊಂಡು ಮುಳ್ಳು ಎಷ್ಟು ರಕ್ತ ರಕ್ತ ಬೇರೆ ಬರ್ತಿದೆ. ಎಷ್ಟು ಅಲ್ಲ, ಒಂದು ಸ್ವಲ್ಪ ಪಾಯಿಂಟಸ್ ರಕ್ತ ಬರ್ತಿದೆ. ಇನ್ನೆಷ್ಟು ಶಾರ್ಪ್ ಇರಬೇಕು ಹಾಂ ಅಲ್ಲ, ಇನ್ನೆಷ್ಟು ಶಾರ್ಪ್ ಇರ್ಬೇಕು. ಇದು ಮುಳ್ಳು ನೋಡಿಲಿ,
ಏನೈತೆ?
ರಕ್ತ. ಏ ಏಯ್ ರೋಡು ಇದೇ ಆಯಿತು ನನ್ನ ಮಗಂದು ಮತ್ತು ಈ ಕುರಿದು. ನನ್ನ ಮಗನಿಗೆ ಹೇಳ್ತಿದ್ದೀನಿ ನೋಡು ನನ್ನ ಬ್ಲಡ್ ಎಷ್ಟು ಕಲರ್ ಇದೆ ಅಂತ ಹೇಳಿ. ಒಂದು ಚೂರು ಚುಚ್ಚಿದ್ದಕ್ಕೆ ರಕ್ತ ಎಲ್ಲ ಬಂದ್ಬಿಡ್ತಲ್ಲ, ಇನ್ನು ಎಷ್ಟು ಸ್ಟ್ರಾಂಗ್ ಇರಬೇಕು ಆ ಮುಳ್ಳು ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು. ಏ ಕಬಾನ್, ಅಲ್ಲೇನಾದ್ರೂ ತಳ್ಳಿ ಬೀಳ್ಬೇಕಲ್ಲ. ಫುಲ್ಲು ಜಿಗಿತಿದೆ ಇವತ್ತು, ಡ್ಯಾನ್ಸ್ ಎಲ್ಲ ಮಾಡ್ತಿದ್ದೆಲ್ಲ ಇವತ್ತು.
ಬೈರ
ಚಾಲಕಿ ಬೈರ.
ಚಾಲಾಕಿ ಬೈರ.
ಅವನ ಹೆಸರು ಅದೇ.
ಏನಂತ?
ಚಾಲಕ ಬೈರ, ಕಾಳ ಬೈರ.
ಕಾಲ ಬೈರ, ಚಾಲಾಕಿ ಬೈರ. ನಿನ್ನ ಹೆಸರು?
ಕವನ್ ರಾಜ್.
ಕವನ್ ರಾಜ್ ಅಲ್ಲ ನೀನು?
ಇಲ್ಲ, ಕವನ್ ರಾಜ್.
ಪವನ್ ರಾಜ್ ಅಲ್ಲ ನೀನು?
ನಾನು.
ನಮ್ಮ ಕವನಿಗೆ ಕವನ್ ರಾಜನ ಹೆಸರಲ್ಲಿ ಎಷ್ಟು ಹುಡುಕಿದ್ವಿ ಅಂದರೆ ಸುಮಾರು ಹುಡುಕಿದ್ವಿ. ಕವನ್ ರಾಜ್ ಅಂತೆ, ಕನಯ್ ಅಂತೆ, ಕನಿಷ್ ಅಂತೆ, ಏನೇನೋ ಹೆಸರು ಇಟ್ಕಿದ್ವಿ. ಫೈನಲಿ ಕವನ್ ರಾಜ್ ಅಂತ ಹೆಸರಿಟ್ಟಿದ್ದೀವಿ. ಕವನ್ ರಾಜ್ ಅಂದರೆ ಕವನ ಬರೀತಾನೆ ಜಾಸ್ತಿ, ಅದಕ್ಕೆ ಕವನ್ ರಾಜ್ ಅಂತ ಇಟ್ಟಿದ್ದೀವಿ. ಹಂಗೇನಿಲ್ಲ, ನನಗೆ ಆಲ್ಮೋಸ್ಟ್ ಇನ್ನೂ ನೀರು ನನ್ನ ಹಸ್ಬೆಂಡ್ ಕಸಿನ್ ಮಗನ್ಗೆ ಆಲ್ರೆಡಿ ಸೆಲೆಕ್ಟ್ ಮಾಡಿಬಿಟ್ಟಿದ್ರು ಅವರು ಕರಣ್ ಅಂತ ಹೇಳಿ, ಒಬ್ಬ ಕವಿಶ್ ಅಂತ ಹೇಳಿ ಇದ್ದ.
ಬಾಯಿ.
ಹಾಗಾಗಿ ನಾವು ಕವನ್ ರಾಜ್ ಅಂತ ಹೇಳಿ ಇಟ್ಟಿದ್ದೀವಿ. ನನ್ನ ಮಗ ಹೇಳ್ತಾನೆ, ಅಮ್ಮ ನನಗೇನಾದರೂ ತಂಗಿ ಪಾಪು ಬಂತು ಅಂದರೆ ನಮ್ಮ ಏನು ಹೆಸ್ರು ಹೇಳ್ದಲ್ಲ ಅವತ್ತು, ಬೇಗ ಹೇಳ್ಬೇಕು, ಕಾವಣ್ಯ, ಕಾವಣ್ಯ ಅಂತ ಹೆಸರಿಡೋಣ ಅಂತ ಹೇಳ್ತಾರೆ.
ಕವನ್ಯ ಶವಲ್ಯ. ಶವಲ್ಯ ಕವನ್ಯ.
ಕಾವಣ್ಯ ಅಂತ ತಾನೇ ನೀನು ಹೇಳಿದ್ದು, ಇವಾಗೇನೋ ಬೇರೆ ಹೆಸರು ಹೇಳ್ತಾನೆ. ಹಂಗೆಲ್ಲ ಮಲ್ಕೊಬಾರ್ದು, ಗಲೀಜಾಗತ್ತೆ ಬಟ್ಟೆ.
ಶಾವಳ್ಯ. ನಾನು ಬರ್ತೀನಿ.
ಕಾವಣ್ಯ.
ನಾನೇನು ವಿಡಿಯೋ ಮಾಡಿ ಈಗ.
ಇವಂದು ಇವ್ರ ಪಪ್ಪಂದು ನನಗೆ ವೀಡಿಯೋ ಮಾಡು ವೀಡಿಯೋ ಮಾಡು ಅನ್ನೋದೇ ಆಯಿತು. ನನಗೆ ಮಾತ್ರ ಏನಾದರೂ ವೀಡಿಯೋ ಮಾಡಿಕೊಡಿ ಅಂದರೆ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ಇವರಿಬ್ರಿಗೆ ಮಾತ್ರ ನಾನು ವೀಡಿಯೋ ಮಾಡಿಕೊಡ್ಬೇಕು. ಅದು ನೋಡಿ. <laughs>